ಇದನ್ನೆಲ್ಲ ದಂಧೆ ಮಾಡ್ತಾ ಇದ್ದಾರೆ ಇದನ್ನೆಲ್ಲ.
ದಂಧೆ ಆಗುತ್ತೆ.
ಸರ್, ನಮ್ದು MCH hospital ಮೂರು ಕಡೆ ಇದೆ ಸರ್. ಶಿರಾ ಒಂದು, ಪಾವಗಡ ಒಂದು, ತಿಪಟೂರು ಒಂದು. Fully equipped hospital sir, 100% 24/7. ಅದೇ ಥರ ಪಾವಗಡದಲ್ಲಿ ಖಾಸಗಿನಲ್ಲಿ 866 ಆಗಿದೆ ಸರ್. ಸರ್ ಹೇಳ್ದಂಗೆ ಒಂದು 800ರಲ್ಲಿ ಒಂದು 200 ಜಾಸ್ತಿ ಇದೆ ಇದಕ್ಕಿಂತ.
ಆ 800 ಚಿಲ್ಲರೆ ಏನಿದೆ?
ಸೊ ಎಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ. ಸ್ವಲ್ಪ ಇನ್ನು ಗೌರ್ಮೆಂಟ್ ಹಾಸ್ಪಿಟಲ್
ಕಳಿಸ್ಕೊಡ್ತಾರೆ, ಹಾಸ್ಪಿಟ್ಲಿಂದ ಕಳಿಸ್ತಾರೆ ಕೆಲವರು. ನಾವು ಹೇಳ್ತೀವಿ ಡಾಕ್ಟರ್ಗಳಿಗೆ, ಹಿಂಗೆಲ್ಲ ಮಾಡಬೇಡಿ ಅಂತೇಳಿ. ಇಷ್ಟು ದಿನ ಡಾಕ್ಟರ್ಗಳ ಸಮಸ್ಯೆ ಇತ್ತು, ಈಗೇನೋ ಡಾಕ್ಟರ್ಗಳ ಸಮಸ್ಯೆ ಇಲ್ಲ ಈಗ.
ಇಲ್ಲ, ಎಲ್ಲ ಇದೆ ಸರ್. ಇದೆ ಸರ್, ಇದೆ ಸರ್.
ಈಗ ಆದ್ರೂ ಪ್ರೈವೇಟ್ ಕಳಿಸೋದನ್ನ ಕಮ್ಮಿ ಮಾಡಕ್ಕೆ.
ಸರ್, ನಮ್ಮಲ್ಲಿ ರೆಫರೆನ್ಸ್ಗೆ ನಾವು ಎಲ್ಲ ಥರ ಆ್ಯಂಬುಲೆನ್ಸಸ್ನು ಎಲ್ಲ ಕಡೆ ಕೊಟ್ಟಿದ್ದೀವಿ ಸರ್. ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರಬೇಕು ಅಂತಲೂ ನಾವು ಅವ್ರಿಗೆ, ನಮ್ಮ ಹಾಸ್ಪಿಟಲ್ ಅವ್ರಿಗೆ, ಎಲ್ಲ ಗೌರ್ಮೆಂಟ್ ಸೆಕ್ಟರ್ಗೂ, ಎಲ್ಲ ಗೈನಕಾಲಜಿಸ್ಟ್ಗೂ ನಾವು ತಿಳಿಸಿದ್ದೀವಿ ಸರ್. ಅವರು ಮಧ್ಯದಲ್ಲಿ ಏನಾದರೂ ಬೈಫರ್ಕೇಶನ್ ಆಗಿ ಪ್ರೈವೇಟ್ಗೆ ಹೋದರೆ ನಮಗೆ ಗೊತ್ತಾಗಲ್ಲ ಸರ್.
ಹೇಳು ಕೃಷ್ಣಪ್ಪ, ಸಜೆಷನ್ ಹೇಳು, ಅದಕ್ಕೆ ಏನ್ ಮಾಡ್ಬೇಕು ಅಂತ ಸಜೆಷನ್ ಹೇಳು.
ಏನಿಲ್ಲ, ಸೇವೆ ಮಾಡ್ಬೇಕಷ್ಟೇ, ಸೇವೆ ಮಾಡ್ಬೇಕು.
ಸಿಗ್ತಾ ಇಲ್ಲ, ಅವ್ರು ಟೌನ್ಗೆ ಹೋಗಿ ತರ್ಸಕ್ಕೆ ಹೇಳ್ತಿದ್ದಾರೆ ಅಂತ. ಇಲ್ಲಿ ನೋಡಿದ್ರೆ ನಿಮಗೆ ಸ್ಟಾಕ್ ಇದೆ. Government is giving you sufficient medicines, but ಅದನ್ನು ಫಾರ್ಮಸಿಸ್ಟ್ಗೆ ಹೇಳಿ ವಿತರಣೆ ಮಾಡಲಿಕ್ಕೆ what is your problem? ಅದನ್ನು ರಿವ್ಯೂ ಮಾಡಲಿಕ್ಕೆ what is your problem? 44 PHCs ಇರುವುದು, ಎಷ್ಟು ಸ್ಟಾಕ್ ಇದೆ ಅಂತ why are you not reviewing?
ನೀವು Madam, ನೀವು
ಅಲ್ಲಿ ಇರುವ ಡಾಕ್ಟರ್ ಇದ್ದಾರೆ, ಬಟ್ ಅವ್ರಿಗೆ ಗೊತ್ತೇ ಇಲ್ಲ ಅಲ್ಲಿ ಮೆಡಿಸಿನ್ ಇದೆ ಅಂತ.
ಇಲ್ಲ ಮೇಡಮ್,
ಮಂತ್ಸ್ ಇಂದ ವಿತರಣೆ ಆಗಿಲ್ಲ. ಎಷ್ಟು ಕಿಟ್ಸ್ ಬಂದಿದೆ, ಎಷ್ಟು ವಿತರಣೆ ಆಗಿದೆ, ಮಾಹಿತಿ ಇದೆ ನಿಮಗೆ?
ಮೇಡಮ್, ಎಲ್ಲರಿಗೂ ಕೊಟ್ಟು ಅದು ಮುಂದಿನ ತಿಂಗಳಿಗೆ ಕೊಡೋ ಅಂಥದ್ದು ಕಿಟ್ಸು ಅಲ್ಲೇ ಇದೆ ಮೇಡಮ್. ಯಾರಿಗೂ ಒಂದು ಮೆಡಿಸನ್ನು ತಲುಪ್ದಂಗೆ ನಾವು ಎಲ್ಲ ನೋಡ್ಕೊತಾ ಇದ್ದೀವಿ ಮೇಡಮ್. ಎಲ್ಲರಿಗೂ ಕೊಡಿಸ್ತಾ ಇದ್ದೀನಿ ಮೇಡಮ್. ಯಾರೂ ಬ್ಯಾಕ್ಲಾಗ್ ಇಲ್ಲ ಮೇಡಮ್ ನಮ್ಮ ಹತ್ರ.
ಅಲ್ಲ, ಮೇಡಮ್ ಹೇಳಿದ್ರಲ್ಲ.
ನೋ ಸ್ಟಾಕ್ ದಯವಿಟ್ಟು ತಾವು ಚೆಕ್ ಮಾಡಲೇಬೇಕು. ಪ್ರತಿ PHCಯಲ್ಲಿ ಏನ್ ಮೆಡಿಸಿನ್ ಬಂದಿದೆ, ಎಷ್ಟು ವಿತರಣೆ ಆಗಿದೆ, ಎಷ್ಟು ಬಾಕಿ ಇದೆ ನೋಡಿ.
ಮೇಡಮ್,
ಅದೆಲ್ಲ ಎಕ್ಸ್ಪೈರಿ ಆಗುತ್ತೆ, ಇಟ್ಕೊಂಡು ಏನ್ ಮಾಡ್ತೀರಾ?
ಮ್ಯಾಮ್,
ಮೇಡಮ್, ಈ ಔಷಧ ಪೋರ್ಟಲ್ ಇದೆ ಮೇಡಮ್. ಡೈಲಿ ನಾನು ಅಪ್ಡೇಟ್ ಮಾಡ್ತೀನಿ ಮೇಡಮ್.
ಮ್ಯಾಮ್, ನೀವು ಹೇಳಿದ್ರಿ ಇನ್ಸ್ಪೆಕ್ಷನ್ ಮಾಡಿದೆ, ಅಧಿಕಾರಿಗಳನ್ನ ಕೆಳವರ್ಗದಿಂದ ಮೇಲ್ವರ್ಗದವರೆಗೂ ಇರ್ತಾರೆ. DH ಹೋಗಿ ಇನ್ಸ್ಪೆಕ್ಷನ್ ಮಾಡೋಕ್ಕಾಗುತ್ತೆ? DHO ತಾನೇ important. Why can't you suspend him? ನೀವು ಮಾಡಿದ್ರಾ ಇಲ್ವಾ?
ಸರ್,
ಹೇಗೆ ರಿಫಾರ್ಮ್ಸ್?
ಎಲ್ಲ ತಗೊಂಡ್ಬಂದು ನಮ್ಮ PHC ಇಂದ ಶಿಫ್ಟ್ ಮಾಡ್ಕೊಡ್ತಾ ಇದ್ದೀರಾ. ಬಂದಾಗ ಅವ್ರು ಹೋಗಿ ದುಡ್ಡು ಕೊಟ್ಬಿಟ್ಟು ತಗೊಂಡು ಹೋಗ್ತಾರೆ. ಮಾಡಿದ ಉದ್ದೇಶ ಸಾಲ್ವ್ ಆಗ್ತಿಲ್ಲ ಸರ್. ಇದನ್ನ ಏನಾದ್ರು ತುರ್ತಾಗಿ ನೀವು ನೋಡ್ಬೇಕಾಗುತ್ತೆ.
ಸರ್, ನಮ್ಮಲ್ಲಿ ಔಷಧ
ಈಗ ಡಿಸ್ಟ್ರಿಕ್ಟ್ ಡೈರೆಕ್ಟಾಗಿ ತಾಲೂಕಿಗೆ ಕೊಡ್ತಾರಾ ಇಲ್ಲ ಡಿಸ್ಟ್ರಿಕ್ಟಿಂದ ಬಂದು ಡಿಸ್ಟ್ರಿಕ್ಟ್ಗೆ ಹೋಗ್ಬೇಕು?
ಇಲ್ಲ ಸರ್, ನಮ್ಮಲ್ಲಿ GMS ಅಂತ ಇದೆ ಸರ್.
ಹೌದಾ?
ಆ GMS ಇಡೀ
ಅದು ಖರ್ಚಾಗಿದ್ದು ಯಾರು ರೆಕಾರ್ಡ್ ಇಟ್ಕೊಂಡಿರೋರು ಯಾರು?
ನಾನು ಡೈಲಿ ಅಪ್ಡೇಟ್ ಇರುತ್ತೆ ಸರ್ ನನ್ನ ಹತ್ರ.
ಎಲ್ಲಿ ಅಪ್ಡೇಟ್ ಅಂದ್ರೆ ಈಗ DC ಅವ್ರು ಹೋಗಿ ನೋಡಿದ್ರೆ ಅಲ್ಲಿ ಸ್ಟಾಕ್ ಇದೆ ಅಂದ್ರೆ ಏನು ಅಪ್ಡೇಟ್ ಕೊಡ್ತಾನ್ರಿ?
ಇಲ್ಲೇ ಇದೆ ಸರ್. ಇಲ್ಲ, ಇವತ್ತು ಸರ್, ಇವತ್ತಿಂದು ನನ್ನ ಹತ್ರ, ಇವತ್ತಿಂದು ನನ್ನ ಅಪ್ಡೇಟ್ ಇದೆ ಸರ್. ಎಲ್ಲ PHC ಅವರು ಸಾಯಂಕಾಲ, ಪ್ರತಿದಿನ ಸಾಯಂಕಾಲ ಎಷ್ಟು ಔಷಧ ಖರ್ಚಾಗಿದೆ, ಎಷ್ಟು ಅಂತ.
ಮಧುಮೇಹ, BP ಇವೆಲ್ಲವಕ್ಕೂ ಮನೆ ಮನೆ ಒಂದೊಂದು ಕಿಟ್, ಅವ್ರಿಗೆ ಡೋರ್ ಸ್ಟೆಪ್ ಅಲ್ಲಿ ನಾವು ಔಷಧಿ ಕೊಡುವಂತ ಒಂದು ಸ್ಕೀಮ್ ಸರ್ ಅದು. ಅದು ನೀವೇನು ಇಂಡೆಂಟ್ ಕೊಟ್ಟಿರ್ತೀರ ಅಷ್ಟು ಕೊಟ್ಟಿರ್ತಾರೆ. ಅದು ಅಲ್ಲಿ ಇರಕ್ಕೆ ಸಾಧ್ಯನೇ ಇಲ್ಲ. ಅದು it is not based on your, ನೀವು PHC ಬಂದಾಗ ಕೊಡ್ಬೇಕಂತ, ನೀವು ಮನೆಗೆ ಹೋಗಿ ಕೊಡುವಂಥದ್ದು. ಮನೆ ಬಾಗಿಲಿಗೆ ಹೋಗಿ ತಿಂಗಳಿಗೆ ಅವ್ರಿಗೆ, ಈಗ BP ಬಂದಿರೋರಿಗೆ ವರ್ಷ ಪೂರ್ತಿ ತಗೋಬೇಕು ಅವನು, ಪ್ರತಿ ತಿಂಗಳಿಗೆ ಕಿಟ್ ಕೊಡೋ ಅಂಥದ್ದು. ಅದ್ಯಾಕೆ ಸ್ಟಾಕ್ ಇರುತ್ತೆ ಅಂತ ಪ್ರಶ್ನೆ.
ಸರ್, ಮೂರು ಮೂರು.